ನಿಮ್ ತಂದೆಗೆ ನಿಮ್ ತಂದೆಗೆ ದಮಿ ಅಂದೀಪಲ್ ಗಾಡಿ ತಾಲೂಕಿನ ಸ್ವಾಭಿಮಾನಕ್ಕೆ ಧಂಕೆ ಕೊಡಕ್ಕೆ ಯಾರು ಬಂದ್ರು ನಾವು ಎಲ್ಲಾರು ಕೂಡಿ ಅವ್ರನ್ನ ಎಲ್ಲಿ ಕಳಿಸಲು ಸದಾ ನೀವು ನಾಳೆ ಮನೆಗೆ ಹೋಗಿ ಏನಾದ್ರು ಸಚಿನ್ ಜಾರಕಿಹೊಳಿ ಪ್ರಚಾರ ಮಾಡ್ತೀರಾ ಅವ್ರದ್ದು ಹೋರಾಟ ಮಾಡ್ತೀರಾ ಅಂತ ಈ ಈ ಚುನಾವಣೆ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆ ಆಗಲಿ ನಮ್ಮ ಇಡೀ ರಾಜ್ಯಕ್ಕಾಗಲಿ ಬಂದ ಸೂಚನೆ ಕೊಟ್ಟಿದ್ದೀವಿ ನಾವು ಯಾರಿಗೂ ಬಗ್ಗಲ್ಲ ಯಾರಿಗೂ ಮೆಲ್ಲ ಮಾನ್ಯ ಮಾಜಿ ಸಂಸದರ ಬಗ್ಗೆ ತಾವು ಕೇಳ್ತಾ ಇದ್ರಿ ಅವರು ನಮ್ಮ ಕ್ಷೇತ್ರದಲ್ಲಿ ಏನೋ ಅಪಪ್ರಚಾರ ಮಾಡಿ ಏನೋ ವಿಚಾರ ಮಾಡಿದ್ದು ಇನ್ನು ಮುಂದಿನ ಬಾರಿ ನಾನು ನಿಮ್ಮನೆಗೆ ಹೋಗಿ ನೋಡ್ತೇನೆ